ವಿಶ್ವ ಸಾಹಿತ್ಯದ ಅಂಗಳದಲ್ಲಿ ಅತ್ಯಂತ ಗೌರವಾನ್ವಿತವಾದ ಸಾಹಿತ್ಯ ಪ್ರಶಸ್ತಿಗಳಲ್ಲಿ ಒಂದು ಅಂದರೆ ಇಂಟರ್ನ್ಯಾಷನಲ್ ಬುಕರ್ ಪ್ರಶಸ್ತಿ. ಮ್ಯಾನ್ ಬುಕರ್ ಪ್ರಶಸ್ತಿಯಿಂದ ವಿಕಸಿತಗೊಂಡ ಈ ಪ್ರಶಸ್ತಿ ಅನುವಾದಿತ ಸಾಹಿತ್ಯವನ್ನ ಜಗತ್ತಿನ ಓದುಗರಿಗೆ ಪರಿಚಯಿಸುವ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಸಾಹಿತ್ಯದಲ್ಲಿ ಕೇವಲ ಒಂದು ಭಾಷೆ ಅಥವಾ ಒಂದು ದೇಶದ ಮಿತಿಯೊಳಗೆ ಸೀಮಿತವಾಗದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವದ ಉತ್ತಮ ಕೃತಿಗಳನ್ನ ಪ್ರೋತ್ಸಾಹಿಸೋದು, ಗುರುತಿಸೋದು, ಓದುಗರಿಗೆ ತಲುಪಿಸೋದು ಈ ಪ್ರಶಸ್ತಿಯ ಮುಖ್ಯ ಉದ್ದೇಶ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಬುಕರ್ ಪ್ರಶಸ್ತಿ ಪ್ರಾರಂಭವಾಯಿತು. ಇದು ಇಂಗ್ಲಿಷ್ ಭಾಷೆಯಲ್ಲಿ ಬರೆಯಲ್ಪಟ್ಟ ಅತ್ಯುತ್ತಮ ಕಾದಂಬರಿಗಳಿಗೆ ನೀಡಲಾಗ್ತಾ ಇತ್ತು. ಎರಡು ಸಾವಿರದ ಐದರಲ್ಲಿ ಮ್ಯಾನ್ ಬುಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಪ್ರಾರಂಭವಾಯಿತು. ಈ ಪ್ರಶಸ್ತಿ ಇಂಗ್ಲಿಷ್ ಭಾಷೆಯ ಹೊರಗಿನ ಕೃತಿಗಳಿಗೆ ಅವರ ಅನುವಾದಕರಿಗೆ ಅವಕಾಶ ಕಲ್ಪಿಸಿಕೊಟ್ಟಿತು. ಎರಡು ಸಾವಿರದ ಹದಿನಾರರಲ್ಲಿ ಹೊಸ ರೂಪದಲ್ಲಿ ಇಂಟರ್ನ್ಯಾಷನಲ್ ಬುಕರ್ ಪ್ರಶಸ್ತಿ ಪ್ರಾರಂಭವಾಯಿತು. ಈಗ ಇದು ಪ್ರತಿ ವರ್ಷ ಅನುವಾದಿತ ಕಾದಂಬರಿ ಅಥವಾ ಸಣ್ಣ ಕಥೆಗಳ ಸಂಕಲನಗಳಿಗೆ ನೀಡಲಾಗುತ್ತೆ. ಈ ಪ್ರಶಸ್ತಿಯ ವಿಶೇಷ ಅಂಶ ಅಂದ್ರೆ ಲೇಖಕ ಮತ್ತು ಅನುವಾದಕರಿಬ್ಬರಿಗೂ ಸಮಾನ ಗೌರವ ನೀಡಲಾಗುವುದು. ಅನುವಾದಿತ ಸಾಹಿತ್ಯವನ್ನ ಉತ್ತೇಜಿಸುವುದು, ಜಗತ್ತಿನ ಬೇರೆ ಭಾಷೆಗಳಲ್ಲಿ ಬರೆದ ಕೃತಿಗಳನ್ನ ಇಂಗ್ಲಿಷ್ ಮೂಲಕ ವಿಶ್ವ ಓದುಗರಿಗೆ ತಲುಪಿಸುವುದು ಇಂಟರ್ನ್ಯಾಷನಲ್ ಬುಕರ್ ಪ್ರಶಸ್ತಿಯ ಪ್ರಮುಖ ಉದ್ದೇಶ. ಸಾಂಸ್ಕೃತಿಕ ಸೇತುವೆ ನಿರ್ಮಾಣ. ಹೌದು, ವಿಭಿನ್ನ ಸಂಸ್ಕೃತಿಗಳು, ಪರಂಪರೆಗಳು, ಸಮಾಜಗಳನ್ನ ಓದುಗರಿಗೆ ಪರಿಚಯಿಸುವುದು ಇಂಟರ್ನ್ಯಾಷನಲ್ ಬುಕರ್ ಪ್ರಶಸ್ತಿಯ ಮತ್ತೊಂದು ಉದ್ದೇಶ. ಲೇಖಕ ಮತ್ತು ಅನುವಾದಕರ ಸಮಾನ ಮಾನ್ಯತೆ. ಹೌದು, ಕೃತಿಯ ಅಂತಾರಾಷ್ಟ್ರೀಯ ಯಶಸ್ಸಿನಲ್ಲಿ ಇಬ್ಬರ ಪಾತ್ರವೂ ಸಮಾನವಾದ್ದರಿಂದ ಇಬ್ಬರಿಗೂ ಗೌರವ ನೀಡಲಾಗುತ್ತೆ. ಜೊತೆಗೆ Europe, Asia, Africa, Latin America ಎಲ್ಲೆಡೆಯೂ ಬರೆದಿರುವ ಸೃಜನಶೀಲ ಕೃತಿಗಳನ್ನ ಬೆಳಗಿಸೋದು ಇಂಟರ್ನ್ಯಾಷನಲ್ ಬುಕ್ ಪ್ರಶಸ್ತಿಯ ಮತ್ತೊಂದು ಉದ್ದೇಶಗಳಲ್ಲಿ ಒಂದು. ಹಾಗಾದ್ರೆ ಇಂಟರ್ನ್ಯಾಷನಲ್ ಬುಕ್ ಪ್ರಶಸ್ತಿಗಾಗಿ ಸ್ಪರ್ಧಿಸೋದಕ್ಕೆ ನಿರ್ದಿಷ್ಟ ಅರ್ಹತೆಗಳು ಖಂಡಿತ ಇದೆ. ಅವುಗಳನ್ನ ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಅನುವಾದಿತ ಕೃತಿಯಾಗಿರ್ಬೇಕು. ಮೂಲ ಕೃತಿ ಯಾವ ಭಾಷೆಯಲ್ಲಾದ್ರೂ ಬರೆಯಲ್ಪಟ್ಟಿರಬಹುದು, ಆದ್ರೆ ಅದನ್ನ ಇಂಗ್ಲಿಷ್ಗೆ ಅನುವಾದಿಸಿರಬೇಕು. ಅನುವಾದ ಉತ್ತಮ ಗುಣಮಟ್ಟದ್ದಾಗಿರಬೇಕು. ಮೂಲ ಭಾಷೆಯ ಅರ್ಥ, ಭಾವನೆ ಉಳಿಸಿರಬೇಕು.
ಜೊತೆಗೆ ಇಂಗ್ಲಿಷ್ ಅನುವಾದವು ಯುಕೆ ಅಥವಾ ಐರ್ಲೆಂಡ್ನಲ್ಲಿ ನಿರ್ದಿಷ್ಟ ಅವಧಿಯೊಳಗೆ ಪ್ರಕಟವಾಗಿರಬೇಕು. ಸಾಮಾನ್ಯವಾಗಿ ಹಿಂದಿನ ವರ್ಷ ಅಥವಾ ಪ್ರಶಸ್ತಿ ಘೋಷಣೆಯ ವರ್ಷದಲ್ಲಿ ಪ್ರಕಟಿತವಾಗಿರಬೇಕು. ಇನ್ನು ಕಾದಂಬರಿ ಅಥವಾ ಕಥಾ ಸಂಕಲನವಾಗಿರಬೇಕು. ಕವನ ಸಂಕಲನಗಳು ಅಥವಾ ಗದ್ಯೇತರ ಸಾಹಿತ್ಯ ಒಳಪಡಿಸಲಾಗುವುದಿಲ್ಲ. ಇನ್ನು ಲೇಖಕ ಯಾವ ದೇಶದವರಾದರೂ ಸ್ಪರ್ಧಿಸಲು ಅವಕಾಶ ಇದೆ. ಇದು ಪ್ರಶಸ್ತಿಯ ಅಂತಾರಾಷ್ಟ್ರೀಯ ರೂಪವನ್ನ ತೋರಿಸುತ್ತೆ. ಇನ್ನು ಕೃತಿಯನ್ನ ಇಂಗ್ಲಿಷ್ಗೆ ಅನುವಾದಿಸಿದ ವ್ಯಕ್ತಿಗೂ ಸಮಾನ ಮಾನ್ಯತೆ ನೀಡಲಾಗುವುದು ಈ ಬೂಕರ್ ಪ್ರಶಸ್ತಿಯ ವಿಶೇಷತೆ. ಇನ್ನು ಪ್ರಶಸ್ತಿ ಪ್ರದಾನ ಪ್ರಕ್ರಿಯೆ ಅತ್ಯಂತ ಪಾರದರ್ಶಕ ಮತ್ತು ಕಠಿಣವಾದ ಆಯ್ಕೆ ವಿಧಾನವನ್ನ ಅನುಸರಿಸುತ್ತೆ. ಹೌದು, ಪ್ರಕಾಶಕರಿಂದ ನಾಮನಿರ್ದೇಶನ ಕಡ್ಡಾಯ. ಕೃತಿಗಳನ್ನ ಪ್ರಕಾಶಕರು ನಾಮನಿರ್ದೇಶನ ಮಾಡ್ತಾರೆ. ಇನ್ನು ನ್ಯಾಯಾಧೀಶರ ಸಮಿತಿ ಪ್ರತಿ ವರ್ಷ ಪ್ರಸಿದ್ಧ ಸಾಹಿತ್ಯ ತಜ್ಞರು, ಲೇಖಕರು, ವಿಮರ್ಶಕರು ಮತ್ತು ಅನುವಾದ ತಜ್ಞರಿಂದ ನ್ಯಾಯಾಧೀಶರ ಮಂಡಳಿಯನ್ನ ರಚಿಸಲಾಗುತ್ತೆ. ಜೊತೆಗೆ ಪ್ರಾಥಮಿಕವಾಗಿ ಆಯ್ಕೆ ಮಾಡಿದ ಸುಮಾರು ಹತ್ತರಿಂದ ಹದಿನೈದು ಕೃತಿಗಳ ಪಟ್ಟಿಯನ್ನ ಘೋಷಿಸಲಾಗುತ್ತೆ. ನಂತರ ಐದರಿಂದ ಆರು ಅತ್ಯುತ್ತಮ ಕೃತಿಗಳನ್ನ ಅಂತಿಮ ಹಂತಕ್ಕೆ ಆಯ್ಕೆ ಮಾಡಲಾಗುತ್ತೆ. ಸಮಗ್ರ ಮೌಲ್ಯಮಾಪನದ ನಂತರ ಒಬ್ಬ ಲೇಖಕ ಮತ್ತು ಅವರ ಅನುವಾದಕರಿಗೆ ಈ ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಹಾಗಾದ್ರೆ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಗೆ ಆಯ್ಕೆ ಮಾಡುವಾಗ ಗಮನಿಸಲಾಗುವ ಅಂಶಗಳು ಸಾಹಿತ್ಯದ ಗುಣಮಟ್ಟ, ಕಥನ ಶೈಲಿ, ಭಾಷೆಯ ಸೌಂದರ್ಯ, ಕಥೆಯ ಆಳತೆ, ಪಾತ್ರಗಳ ಜೀವಂತಿಕೆ, ಸಾಂಸ್ಕೃತಿಕ ಮತ್ತು ತತ್ವಶಾಸ್ತ್ರೀಯ ಪ್ರಾಮುಖ್ಯತೆ, ಕೃತಿ ಮಾನವ ಸಮಾಜ, ಸಂಸ್ಕೃತಿ, ರಾಜಕೀಯ, ಇತಿಹಾಸ ಅಥವಾ ವ್ಯಕ್ತಿಯ ಅಂತರಂಗವನ್ನ ಹೇಗೆ ಪ್ರತಿಬಿಂಬಿಸುತ್ತೆ ಅನ್ನೋದು ಬಹಳ ಮುಖ್ಯ. ಅನುವಾದದ ನಿಷ್ಠೆ ಮತ್ತು ಸೃಜನಶೀಲತೆ. ಅನುವಾದವು ಮೂಲ ಕೃತಿಯ ಅರ್ಥವನ್ನ ಎಷ್ಟು ಸಮರ್ಪಕವಾಗಿ ತಲುಪಿಸುತ್ತೆ ಅನ್ನೋದು ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಭಾಷೆಯ ನೈಸರ್ಗಿಕತೆ ಮತ್ತು ಓದುಗರಿಗೆ ತಲುಪುವ ಶೈಲಿಯನ್ನ ಇಲ್ಲಿ ಗಮನಿಸಲಾಗುತ್ತೆ. ಹೌದು, ಇದು ವಿಶ್ವ ಓದುಗರ ಮೇಲೆ ಪ್ರಭಾವ ಬೀರುತ್ತೆ. ಕೃತಿಯ ವಿಷಯ ಜಾಗತಿಕ ಓದುಗರಲ್ಲಿ ಚರ್ಚೆಗೆ, ಚಿಂತನೆಗೆ ಅಥವಾ ಸಾಹಿತ್ಯಿಕ ಆನಂದಕ್ಕೆ ಕಾರಣವಾಗತ್ತೆ ಅನ್ನೋದನ್ನ ಗಮನಿಸಲಾಗುತ್ತೆ. ನವೀನತೆ ಮತ್ತು ವೈಶಿಷ್ಟ್ಯತೆ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಕಥಾ ನಿರೂಪಣೆಯಲ್ಲಿ ಹೊಸತನ, ವಿಭಿನ್ನ ದೃಷ್ಟಿಕೋನ ಮತ್ತು ಆಕರ್ಷಕತೆ ಇದೆಯಾ ಎಂಬುದನ್ನ ಗಮನಿಸಲಾಗತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ಮತ್ತೊಂದು ಅಂಶವನ್ನ ನೋಡಬೇಕು, ಬಹುಮಾನ. ವಿಜೇತರಿಗೆ ಒಟ್ಟು ಐವತ್ತು ಸಾವಿರ ಪೌಂಡ್ ಸ್ಟರ್ಲಿಂಗ್ ನೀಡಲಾಗತ್ತೆ. ಲೇಖಕ ಮತ್ತು ಅನುವಾದಕರಿಗೆ ಸಮಾನವಾಗಿ ಇದನ್ನ ಹಂಚಲಾಗತ್ತೆ. ಶಾರ್ಟ್ ಲಿಸ್ಟ್ನಲ್ಲಿರುವ ಪ್ರತಿಯೊಬ್ಬರಿಗೂ ಪ್ರತ್ಯೇಕವಾಗಿ ಹಣಕಾಸಿನ ಗೌರವ ಧನ ನೀಡಲಾಗತ್ತೆ.
ಹಾಗಾದ್ರೆ ಈ ಪ್ರಶಸ್ತಿ ಮಹತ್ವ ಎಂತಹದ್ದು ನೋಡುವುದಾದ್ರೆ, ಅನುವಾದಿತ ಸಾಹಿತ್ಯಕ್ಕೆ ಜಾಗತಿಕ ವೇದಿಕೆ ಸಿಗತ್ತೆ, ಲೇಖಕರಿಗೆ ವಿಶ್ವ ಓದುಗರ ಮನಸ್ಸಿನಲ್ಲಿ ಸ್ಥಾನ ಪಡೆಯುವ ಅವಕಾಶ, ಅನುವಾದಕರ ಪರಿಶ್ರಮಕ್ಕೆ ಅಂತಾರಾಷ್ಟ್ರೀಯ ಮಾನ್ಯತೆ, ಓದುಗರಿಗೆ ವೈವಿಧ್ಯಮಯ ಸಂಸ್ಕೃತಿಗಳ ಪರಿಚಯ, ಪ್ರಕಾಶನ ಕ್ಷೇತ್ರದಲ್ಲಿ ಅನುವಾದಗಳ ಹೂಡಿಕೆ ಹೆಚ್ಚಳ. ಇಂಟರ್ನ್ಯಾಷನಲ್ ಬುಕರ್ ಪ್ರಶಸ್ತಿ ಕೇವಲ ಒಂದು ಸಾಹಿತ್ಯ ಪ್ರಶಸ್ತಿ ಮಾತ್ರವಲ್ಲ, ಇದು ಭಾಷೆಗಳ ನಡುವಿನ ಸೇತುವೆ, ಸಂಸ್ಕೃತಿಗಳ ನಡುವಿನ ಸಂವಾದ, ಮಾನವೀಯ ಅನುಭವಗಳ ಹಂಚಿಕೆ. ಮೂಲ ಲೇಖಕನ ಸೃಜನಶೀಲತೆಯ ಜೊತೆಗೆ ಅನುವಾದಕರ ಕೌಶಲ್ಯಕ್ಕೂ ಸಮಾನ ಮಾನ್ಯತೆ ನೀಡುವುದರಿಂದ ಈ ಪ್ರಶಸ್ತಿ ಸಾಹಿತ್ಯ ಲೋಕದಲ್ಲಿ ವಿಶಿಷ್ಟ ಸ್ಥಾನ ಪಡೆದುಕೊಂಡಿದೆ. ಒಟ್ಟಿನಲ್ಲಿ ಕನ್ನಡ ಸಾಹಿತ್ಯಕ್ಕೆ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಲಭಿಸಿದೆ. ಎದೆಯ ಹಣತೆ ಕೃತಿಯಲ್ಲಿ ಮನಮುಟ್ಟುವ ಭಾವನೆಗಳ ಬರವಣಿಗೆಯ ಹಿನ್ನೆಲೆಯಲ್ಲಿ ಲೇಖಕಿ ಬಾನು ಮುಷ್ತಾಕ್ ಅವರಿಗೂ ಮತ್ತು ಮೂಲ ಕೃತಿಯ ಅರ್ಥವನ್ನ ಸಮರ್ಪಕವಾಗಿ ಅನುವಾದಿಸಿದ ದೀಪಾ ಬಸ್ತಿಯವರಿಗೂ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಸಮಾನ ಹಂಚಿಕೆಯಾಗಲಿದೆ ಎಂಬುದನ್ನ ತಿಳಿಯಬೇಕಿದೆ.